ಉದಾಹರಣೆ ಬಿ ಎಲ್ ಒ ಕೆಲಸ, ಮತ್ತೆ ಈಗೇನಾದ್ರೂ ಗಣತಿ ಕಾರ್ಯ ಬಂದ್ರೆ ಗಣತಿ ಕಾರ್ಯಕ್ಕೆ ಈಗಲೇ ಎಲ್ಲ ನೇಮಕ ಮಾಡ್ಕೊಡ್ತಾರೆ. ಏನು ರಜಾ ದಸರಾ ರಜಾ ಬರುತ್ತೋ ಅದರಲ್ಲಿ ನೀವು ಮಾಡಬೇಕು ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಈ ಮೌಲ್ಯಮಾಪನ ಪದ್ಧತಿ, ನೀವು ನಾವು ಓದ್ಬೇಕಾದ್ರೆ ಎರಡು ಕಿರು ಪರೀಕ್ಷೆಗಳಿದ್ದು ಒಂದು ಅರ್ಧ ತುಂಬಾ ಚೆನ್ನಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಈ ಇಲಾಖೆ ಸಾಕಷ್ಟು ಕಾರ್ಯಕ್ರಮ, ಹೊಸ ಹೊಸ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮುಖಾಂತರ ಅಲ್ಲಿ ಪಾಠ ಮಾಡಲಿಕ್ಕೆ ಅವಕಾಶನೇ ಇಲ್ಲ, ಆ ರೀತಿ ಆಗಿಬಿಟ್ಟಿದೆ. ಇವೆಲ್ಲ ಸರ್ಕಾರಿ ಶಾಲೆಗಳನ್ನು ಮುಚ್ಚುವಂತಕ್ಕಂಥ ಒಂದು ಹುನ್ನಾರ ಆಗಿದೆ. ಆದ್ರಿಂದ ದಯಮಾಡಿ ಈಗ ಇನ್ನೊಂದು ಪದ್ಧತಿ ಎಲ್ ಬಿ ಎ ಅಂತೇಳಿ ಬಂದಿದೆ. ಆ ಎಲ್ ಬಿ ಎ ಮಾಡಕ್ಕೆ ಬರ್ತಿಲ್ಲ. ಆ ಎಲ್ ಬಿ ಎ ತಂದ್ರ ಉದ್ದೇಶ ಚೆನ್ನಾಗಿದೆ, ಮಕ್ಕಳು ನೀಟು ಮತ್ತೆ ಸಿ ಇ ಟಿಗೆ ಇದಾಗ್ಲಿ ಅಂತಕ್ಕಂಥ ಉದ್ದೇಶದಿಂದ ತಗೊಂಬಂದಿದ್ದಾರೆ. ಆದ್ರೆ ನಾವು ಮಕ್ಕಳಿಗೆ ಅಲ್ಲಿ ಓದ್ಲಿಕ್ಕೆ ಬರೀಲಿಕ್ಕೆ ಉತ್ತಮವಾಗಿ ಬಂದ್ರೆ, ಅಷ್ಟು ಕಲಿಸಿದ್ರೆ ಮಗು ಸಂತಸದಾಯಕವಾಗಿ ಕಲಿತ್ರೆ ಅದೇ ಒಂದು ಸಂತೋಷ ನಮಗೂ. ಆದ್ರೆ ಆ ಎಲ್ ಬಿ ಎಲ್ ಇರ್ತಕ್ಕಂಥವು ಬಹಳ ಕ್ಲಿಷ್ಟಕರವಾಗಿದ್ದಾವೆ. ಅವನ್ನು ಸಹ ಸರಳೀಕರಣಗೊಳಿಸುವ ನಿಟ್ಟಿನಲ್ಲಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ವಿ. ದಯಮಾಡಿ ನೀವು ಸಹ ಪ್ರಾಥಮಿಕ ವಿಭಾಗದಲ್ಲಿ ಶಿಕ್ಷಕರನ್ನು ನೆನೆಸ್ಕೊಳ್ತೀರಿ. ಎಲ್ಲ ಯಾವ ಶಿಕ್ಷಕರನ್ನು ಮರೆತರು ಸಹ ಪ್ರಾಥಮಿಕ ವಿಭಾಗದಲ್ಲಿ ಓದಿದಂಥ ಎಲ್ಲ ನಿಮ್ಮ ಶಿಕ್ಷಕರನ್ನ ನೆನಪಿಸ್ಕೊಳ್ತಾ ಇದ್ರಿ. ಆದ್ರಿಂದ ನೀವು ನಮ್ಮ ಶಿಕ್ಷಕರು, ಅವರು ನಮ್ಮ ಶಿಕ್ಷಕರೇ ಅಂತ, ಸಮಸ್ಯೆಗಳು ನಮ್ಮ ಸಮಸ್ಯೆಗಳೇ ಅಂದ್ಕೊಂಡು ಇಡೀ ಜಿಲ್ಲೆಯಲ್ಲಿ ವ್ಯಾಪಕವಾಗಿ ಒಂದು ಪ್ರಚಾರವನ್ನು ಕೊಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.